Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಹೇಳ್ತಾ ಇರ್ತೀನಿ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನಿಮಗೆ ನೋಡೋದ್ರಿಂದ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ. ನೀವು ಯಾವುದಾದ್ರೂ ಸ್ಟಾರ್ಟಿಂಗಲ್ಲಿ ಟೂ ವೀಡಿಯೋಸ್ ತ್ರೀ ವೀಡಿಯೋಸ್ ನೋಡಿರ್ತೀರಾ, ಅದರ ವೆಯ್ಟ್ ಜಾಸ್ತಿ ಇರುತ್ತೆ. ಆಗ ನೀವೇನು ಮಾಡ್ತೀರಾ, ವಿಡಿಯೋನ ಸ್ಕಿಪ್ ಮಾಡಿಬಿಡ್ತೀರಾ. ದೋ ದಯವಿಟ್ಟು ವಿಡಿಯೋನ ನಾನು ಹಾಕುವಷ್ಟು ಸಾಕಷ್ಟು ವಿಡಿಯೋಗಳು ಲೈಟ್ ವೆಯ್ಟ್ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನೇ ಹಾಕ್ತಾ ಇರ್ತೀನಿ. ಆದ್ದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಗುತ್ತೆ. ಹಾಗೆಯೇ ಯಾವುದಾದ್ರೂ ವೆಯ್ಟ್ ಎಷ್ಟಿದೆ ಅಂತೇಳಿ ಪೂರ್ತಿಯಾಗಿ ಗೊತ್ತಾಗುತ್ತೆ. ನೀವೇ ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂಥ ಗ್ರೀನ್ ಬೀಡ್ಸಲ್ಲಿರುವಂಥ ಆ್ಯಂಟಿಕ್ ಹಾರ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. Shop M B jewellers. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಲೈಟ್ ವೆಯ್ಟ್ ಅತೀ ಕಡಿಮೆ ಗ್ರಾಮ್ಸಲ್ಲಿ ಇರುವಂತಹ ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ ಸೆವೆನ್ ಆರ್ ಸಿಕ್ಸ್ ಗ್ರಾಮ್ಸಿಗೆಲ್ಲ ಅವೈಲೇಬಲ್ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಮಂಗಳಸೂತ್ರ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಯಾಗಿ ಬ್ಯೂಟಿಫುಲ್ಲಾಗಿ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಅಫಿಷಿಯಲ್ಗಳು ಕೂಡ ಇಂತಹ ಲೈಟ್ ವೆಯ್ಟ್ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ಲೈಕ್ ಮಾಡೋದು. ಸೊ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ. ಹಾಗೆಯೇ ಅತಿ ಕಡಿಮೆ ಗ್ರಾಮ್ಸಿಗೆಲ್ಲ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳು ನಿಮಗೆ ಸಿಗ್ತಾ ಇದೆ. ಸಾಕಷ್ಟು ಶಾರ್ಟ್ಸ್ ವಿಡಿಯೋದಲ್ಲೂ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಹಾಗೆಯೇ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ, ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಡಿಫ್ರೆಂಟಾಗಿದೆ ಅಂತೇಳಿ. ನಾನು ನಿಮಗೆ ಒಂದೊಂದು ಡಿಸೈನ್ಗಳು ನಿಮಗೆ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಶಾಪು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ನೀವು ನೋಡ್ತಿರುವಂತಹ ನೆಕ್ಸ್ಟು ಡಿಸೈನ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಮಾಂಗಲ್ಯ ಚೈನ್ ಡಿಸೈನು ಅಥವಾ ಮಂಗಳಸೂತ್ರ ಡಿಸೈನ್ ಅಂತಲೂ ಕೂಡ ಕರೀತಾರೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಶಾಪ್ ಬಂದು ಜುವೆ ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿ ಇರುವಂಥದ್ದು. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮಾಪ್ ಮಾಪ್ ಚೈನ್ ಡಿಸೈನ್ಸು ಅಥವಾ ಮಾಂಗಲ್ಯ ಚೈನ್ ಡಿಸೈನ್ಸು ಅಥವಾ ಶಾರ್ಟ್ ಕರಿಮಣಿ ಡಿಸೈನ್ಸು ಸಾಕಷ್ಟು ಶಾರ್ಟ್ಸಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡಿ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಏನಾದರೂ ಸಿಕ್ಸ್ ಫೈವ್ ಗ್ರಾಮ್ಸಿಂದ ಏನಾದರೂ ನೀವು ಅಫಿಷಿಯಲಾಗಿ ಏನಾದರೂ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳನ್ನ ಸರ್ಚ್ ಮಾಡ್ತಾ ಇರ್ತೀರಾ ಅಂದರೆ ಇಂತಹ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಗಳು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಟ್ವೆಂಟಿ ಟು ಕ್ಯಾರೆಕ್ಟರ್ ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಕರಿಮಣಿ ಡಿಸೈನಲ್ಲಿ ಅಂತಂದರೆ ಅಫಿಷಿಯಲ್ಗಳು ಕೂಡ ವೇರ್ ಮಾಡುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮಾಂಗಲ್ಯ ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಹಾಗೆಯೇ ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಸಾಕಷ್ಟು ಮಾಂಗಲ್ಯ ಚೈನ್ ಡಿಸೈನ್ಗಳೇ ನನ್ನ ಶಾರ್ಟ್ ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ, ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆಯೇ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ಸ್ಟಡ್ ಇಯರಿಂಗ್ಸು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ವೆಯ್ಟ್ ಬಂದು ಜಸ್ಟ್ ಒಂದು ಗ್ರಾಮ್ಸಿಂದ ನಿಮಗೆ ಅವೈಲೇಬಲ್ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟಡ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನೀವೇನಾದ್ರೂ ಸಿಂಪಲ್ಲಾಗಿ ಡೈಲಿ ವೇರ್ಗೆ ಏನಾದರೂ ಅತೀ ಕಡಿಮೆ ಗ್ರಾಮ್ಸಲ್ಲಿ ಒಂದು ಗ್ರಾಮ್ಸು ಟೂ ಗ್ರಾಮ್ಸು ತ್ರೀ ಗ್ರಾಮ್ಸಿಗೆಲ್ಲ ಏನಾದರೂ ಸ್ಟಡ್ ಇಯರಿಂಗ್ಸ್ನ ಸರ್ಚ್ ಮಾಡ್ತಾ ಇರ್ತೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ನಾನು ಸಾಕಷ್ಟು ಶಾರ್ಟ್ಸ್ ವೀಡಿಯೋದಲ್ಲಿ one grams, two grams, three ಗ್ರಾಮ್ಸಿಂದನೂ ಕೂಡ ಸ್ಟಡಿ ಇಯರಿಂಗ್ಸ್ ಆಗಿರ್ಬೋದು, ಬೇಬಿ ಸ್ಟಡಿ ಇಯರಿಂಗ್ಸ್ ಆಗಿರ್ಬೋದು, ತುಂಬ ಸಾಕಷ್ಟು ಕಲೆಕ್ಷನ್ಗಳನ್ನ ಹಾಕಿದ್ದೀನಿ. ಒಮ್ಮೆ ಚೆಕ್ ಮಾಡಿ ನೋಡಿ, ಇಷ್ಟ ಆಗುತ್ತೆ. ಹಾಗೆಯೇ ಜಸ್ಟ್ ಒನ್ ಗ್ರಾಮ್ಸಲ್ಲಿ ಇರುವಂಥದ್ದು. ಈ ಶಾಪ್ ಬಂದು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಗ್ರ್ಯಾಂಡ್ ಆಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪೇರಲಲ್ಲಿರುವಂತಹ ಹಾರ ಡಿಸೈನ್ ವಿತ್ ಚೋಕರ್ ಜೊತೆ ಇದೆ. ಹಾಗೆಯೇ ತುಂಬ ಬ್ಯೂಟಿಫುಲ್ ಆಗಿದೆ ಕಾಂಬಿನೇಷನಲ್ಲಿರುವಂಥದ್ದು. ಪರ್ಲು ವೈಟ್ ಪರ್ಲಲ್ಲಿ ಫರ್ ವೈಟು ಬೀಡ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಚೋಕರ್ ನೆಕ್ಲೆಸ್ ಆ್ಯಂಡ್ ಹಾಗೆಯೇ ನಿಮಗೆ ಬೀಡ್ಸಲ್ಲಿರುವಂತಹ ಒಂದು ಹಾರ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಸೆಟ್ ಬಂದು ನಿಮಗೆ ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಇದು ಬಂದು ಶಾಪು ಮೈಸೂರಲ್ಲಿರುವಂಥದ್ದು. Double nine four five six one six five three zero ಅವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ಹಾಗೆಯೇ ಲಕ್ಷ್ಮೀ ಪೆಂಡೆಂಟಲ್ಲಿ ಅವೈಲಬಲ್ ಇರುವಂಥದ್ದು. ಇಷ್ಟ ಆಯಿತು ಅಂದರೆ ನಿಮಗೆ ಇಲ್ಲಿ ಕಲರ್ನು ಕೂಡ ಕಸ್ಟಮೈಸ್ ಮಾಡಿಕೊಡ್ತಾರೆ, ಓಕೆನಾ? ನಿಮಗೆ ಬೇರೆ ಕಲರ್ ಬೇಕು ಅಂದರೆ ಬೇರೆ ಬೀಡ್ಸಲ್ಲೂ ಕೂಡ ನಿಮಗೆ ಕಸ್ಟಮರ್ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಸೊ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಚೋಕರ್ ನೆಕ್ಲೆಸ್ ಕಲರ್ ಕೂಡ ಅಷ್ಟೇ, ನಿಮಗೆ ಚೋಕರಲ್ಲಿರುವಂತಹ ವೈಟ್ ಬೀಡ್ಸಲ್ಲೂ ಕೂಡ ನಿಮಗೆ ಕಲರ್ನ ಕಸ್ಟಮೈಸ್ ಮಾಡಿಕೊಡ್ತಾರೆ. ಹಾಗೆ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಫೋರ್ ಬ್ಯಾಂಗಲ್ ಸೆಟ್ ಬಂದು ನಿಮಗೆ ಆ್ಯಂಟಿಕಲ್ ಇರುವಂಥದ್ದು ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ಸೆಟ್ಟು ಫೋರ್ ಸೆಟ್ ಬಂದು ನಿಮಗೆ ತುಂಬ ಬ್ಯೂಟಿಫುಲ್ಲಾಗಿ ಏನಾದರೂ ನೀವು ಹೆವಿಯಾಗಿ ಕಾಣುವಂತಹ ಬ್ಯಾಂಗಲ್ ಡಿಸೈನ್ ಏನಾದರೂ ಸರ್ಚ್ ಮಾಡ್ತಾ ಇರ್ತೀರಾ ಅಂದರೆ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಜಸ್ಟ್ ಟ್ವೆಂಟಿ ಟೂ ಗ್ರಾಮ್ಸಲ್ಲಿರುವಂತಹ ಒಂದು ಬ್ಯಾಂಗಲ್ ಡಿಸೈನು ನಿಮಗೆ ಇಲ್ಲಿ ಗ್ರೀನ್ ಕಲರಲ್ಲಿ ಏನಿದೆ ನಿಮಗೆ ಅದು ನಿಮಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ನಿಮಗೆ ಇಷ್ಟ ಆಗುವಂಥ ಕಲರಲ್ಲೇ ಕಾಂಬಿನೇಷನಲ್ಲಿ ನಿಮಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಶಾಪು ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ ಟ್ವೆಂಟಿ ಟೂ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಶಾಪ್ ಬಂದು ಮೈಸೂರು. ಹಾಗೆಯೇ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ಅವ್ರು ನಿಮಗೆ ಆ ಡೀಟೇಲ್ನ ಫುಲ್ಲಾಗಿ ಕಳಿಸ್ತಾರೆ. ಹಾಗೆಯೇ ಆ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ನಿಮಗೆ ಪೂರ್ತಿಯಾಗಿ ನಿಮಗೆ ಕಳಿಸ್ತಾರೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು, ಅಥವಾ ನೀವು ಮೈಸೂರು ನಿಯರ್ ಆಗಿದ್ದರೆ ದಯವಿಟ್ಟು ಶಾಪ್ಗೆ ವಿಸಿಟ್ ಮಾಡಿ ಇಷ್ಟ ಆಯಿತು ಅಂತ ಅಂದರೆ. ಹಾಗೆಯೇ ಸಾಕಷ್ಟು ಲೈಟ್ ವೆಯ್ಟ್ ಹಾಗೆಯೇ ಫ್ಯಾನ್ಸಿಯಾಗಿರುವಂಥ ಬ್ಯಾಂಗಲ್ ಡಿಸೈನ್ಸ್ಗಳೂ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ವಂಕಿ ರಿಂಗ್ಸ್ ಡಿಸೈನು. ಇತ್ತೀಚೆಗಂತೂ ಸ್ವಲ್ಪ ಲೈಟ್ ಆಗಿ ಲೈಕ್ ಮಾಡುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ವಂಕಿ ರಿಂಗ್ಸ್ ಡಿಸೈನು ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಇದು ಬಂದು ನಿಮಗೆ ಏನಿಲ್ಲ ಅಂತ ಅಂದ್ರೂ ಸ್ಯಾರಿಗೆ, ಫಂಕ್ಷನ್ಗೆ ಏನಾದರೂ ನೀವು ವೇರ್ ಮಾಡ್ತೀರಾ ಅಂತ ಅಂದರೆ ತುಂಬ ಹೆವಿಯಾಗಿ ಹಾಗೇನೆ ಒಂದು ಔಟ್ಫಿಟ್ ಆಗಿ ನಿಮಗೆ ಕಾಣುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ರಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ನೋಡಿ ಪರ್ಚೇಸ್ ಮಾಡಿ. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ ಡಿಸೈನ್ಸ್ಗಳು. ಹಾಗೆಯೇ nine one six grams nine one six ಗೋಲ್ಡಲ್ಲಿ ರೆಡಿಯಾಗಿರುವಂತಹ beautiful ಆಗಿರುವಂತಹ ರಿಂಗ್ಸ್ ಡಿಸೈನು ಜಸ್ಟ್ ಟೂ ಗ್ರಾಮ್ಸಿಂದನೂ ನಿಮಗೆ ಇಲ್ಲಿ ಸ್ಟಾರ್ಟ್ ಆಗಿದೆ ಇದರ ವೆಯ್ಟ್ ಬಂದು. ಹಾಗೆಯೇ ಲೇಡೀಸ್ ಇದು ಫಿಂಗರ್ ರಿಂಗ್ಸ್ ಏನಾದರೂ ನೀವು ಸರ್ಚ್ ಮಾಡ್ತಾ ಇರ್ತೀರ ವಂಕಿ ರಿಂಗ್ಸ್ ಡಿಸೈನ್ಸ್ ಅಂತ ಅಂದರೆ ಪರ್ಚೇಸ್ ಮಾಡ್ಬೋದು ನೀವು. ಹಾಗೆಯೇ ಇಷ್ಟ ಆಯಿತು ಅಂದರೆ ಇದು ಶಾಪ್ ಬಂದು ನಿಮಗೆ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು mop chain design Kanaka gold jewellery ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ಜಸ್ಟು ತರ್ಟಿ ಗ್ರಾಮ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಮಾಪ್ ಚೈನ್ ಡಿಸೈನು. ಹಾಗೆಯೇ ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. Just five gram fifteen grams sixteen ಗ್ರಾಮ್ಸಿಂದನೂ ಕೂಡ ಮಾಪ್ ಚೈನ್ ಡಿಸೈನ್ಗಳು ನಾನು ಸಾಕಷ್ಟು ವಿಡಿಯೋದಲ್ಲಿ ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಒಮ್ಮೆ ನನ್ನ ಚಾನಲ್ನ ಚೆಕ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಶಾಪು ಮೈಸೂರಲ್ಲಿದೆ. ಇಷ್ಟ ಆಯಿತು ಅಂದರೆ ಈ ಡಿಸೈನ್ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಾನು ಮಾಪ್ ಚೈನ್ ಡಿಸೈನ್ಗಳನ್ನ ಡಿಫ್ರೆಂಟಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ಸ್ಗಳು ಅಪ್ಲೋಡ್ ಆಗಿದೆ ನನ್ನ ಚಾನಲಲ್ಲಿ, ಚೆಕ್ ಮಾಡಿ ನೋಡಿ. ಸೊ ಈ ಸೆವೆನ್ ಗ್ರಾಮ್ಸು ಸಿಕ್ಸ್ ಗ್ರಾಮ್ಸಿಂದನೂ ಕೂಡ ನಾನು ಆಲ್ರೆಡಿ ಇವತ್ತು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಮಾಂಗಲ್ಯ ಚೈನ್ ಡಿಸೈನ್ಗಳು, ನೋಡಿ ಒಮ್ಮೆ ಚೆಕ್ ಮಾಡಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು necklace design ಅಂತಲೇ ಹೇಳ್ಬೋದು. ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ವಾ ಫ್ರೆಂಡ್ಸ್, ನೋಡಿದ ತಕ್ಷಣವೇ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪಿಂಕ್ ಬೀಡ್ಸಲ್ಲಿರುವಂತಹ ಲೈಟ್ ವೆಯ್ಟ್ ಆಗಿರುವಂತಹ ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂಥ ಒಂದು necklace design ನೀವೇನಾದರೂ ಸರ್ಚ್ ಮಾಡ್ತಾ ಇರ್ತೀರ ಅಂದರೆ ದಯವಿಟ್ಟು ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಇತ್ತೀಚೆಗಂತೂ ತುಂಬ ಟ್ರೆಂಡಿಂಗಲ್ಲಿರುವಂತಹ ಒಂದು necklace design ಅಥವಾ ಲಾಂಗ್ necklace design ಅಂತಲೇ ಹೇಳ್ಬೋದು. ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಲಾಂಗ್ necklace design ನಾನು ನಿಮಗೆ ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಲಕ್ಷ್ಮೀ ಪೆಂಡೆಂಟಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ಆಂಟೀಕ್ ಲಾಂಗ್ necklace design ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಶಾಪು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ ಸೆವೆನ್ ಗ್ರಾಮ್ಸಲ್ಲಿರುವಂಥದ್ದು. ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆಯೇ ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ ಟ್ವೆಂಟಿ ಗ್ರಾಮ್ಸಲ್ಲಿರುವಂಥದ್ದು. ಹಾಗೆ ಗ್ರೀನ್ ಬೀಡ್ಸಲ್ಲಿ ಗ್ರೀನು ಹಾಗೆ ವೈಟ್ ಬೀಡ್ಸಲ್ಲಿರುವಂತಹ ಆ್ಯಂಟಿಕಲ್ಲಿರುವಂತಹ ಲಾಂಗ್ ಹಾರ ಡಿಸೈನ್ ಅಂತಲೇ ಹೇಳ್ಬೋದು. Eight one four seven one nine five double two three ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಈ ಜ್ಯುವೆಲ್ರಿ ವೆಯ್ಟು ಹಾಗೆಯೇ ಶಾಪು ಹಾಗೆ ಯಾವ ಶಾಪು ಅಂತ ನಾನು ಪ್ರತಿಯೊಂದನ್ನು ಕೂಡ ನಾನು ಜ್ಯುವೆಲ್ರಿ ಕಲೆಕ್ಷನ್ಗಳು ಮೇಲೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬೇಬಿ ಸ್ಟಡ್ ಇಯರಿಂಗ್ಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇನಾದರೂ ಮಕ್ಕಳಿಗೆ ಏನಾದ್ರೂ ನೀವು ಇಯರಿಂಗ್ಸ್ನ ಸರ್ಚ್ ಮಾಡ್ತಾ ಇರ್ತೀರಾ ಅಂತ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಹೋಗಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುವಂತಹ ಡಿಸೈನಲ್ಲಿ ಸ್ಟಡ್ ಇಯರಿಂಗ್ಸ್ ನಿಮಗೆ ಡಿಫ್ರೆಂಟಾಗಿರುವಂತಹ ಡಿಸೈನಲ್ಲಿ ಅವೈಲಬಲ್ ಇದೆ. ಇದು ನಿಮಗೆ ಅಲಂಕಾರ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟು ಒನ್ ಆರ್ ಟೂ ಗ್ರಾಮ್ಸಿಂದ ನಿಮಗೆ ಸ್ಟಡ್ ಇಯರಿಂಗ್ಸ್, ಬೇಬಿ ಸ್ಟಡ್ ಇಯರಿಂಗ್ಸ್ನ ನಿಮಗೆ ಅಲ್ಲಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಸೊ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಿಮಗೆ ಬೇಕಾಗಿರುವಂತಹ ವೆಯ್ಟಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಹಾಗೆಯೇ ಅಲಂಕಾರ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಅವರು ನಿಮಗೆ ಫುಲ್ ಡೀಟೇಲ್ನು ಕೂಡ ಕಳಿಸ್ತಾರೆ. ಸೊ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ, ಇಲ್ಲಾಂದರೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅದನ್ನು ಬೇಕಾದ್ರೆ ಅವರಿಗೆ ವಾಟ್ಸಪ್ ಮಾಡೋದ್ರ ಮುಖಾಂತರನೂ ಕೂಡ ನೀವು ಫುಲ್ ಡೀಟೇಲ್ಸ್ನ ತಿಳ್ಕೊಬೋದು. ನೀವೇ ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಎಷ್ಟು ಡಿಫ್ರೆಂಟಾಗಿದೆ, ಎಷ್ಟು ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಅದರಲ್ಲಂತೂ ಮನೇಲಿ ಚಿಕ್ಕ ಮಕ್ಕಳು ಹೆಣ್ಮಕ್ಳಿದ್ದಾರೆ ಅಂತ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಕಾಸು ಲಾಂಗ್ ಹಾರ ಡಿಸೈನು ನೋಡ್ತಾ ಇರ್ಬೋದು. ಎಷ್ಟು ಹೆವಿಯಾಗಿದೆ ಫ್ರೆಂಡ್ಸ್. ಸ್ಯಾರಿಗಂತೂ ಇತ್ತೀಚೆಗೆ ಟ್ರೆಂಡಿಂಗಲ್ಲಿರುವಂಥ ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಕಾಸು ಹಾರಂ ಡಿಸೈನಲ್ಲಿರುವಂಥದ್ದು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. Just twenty or twenty three ಗ್ರಾಮ್ಸಲ್ಲಿ available ಇರುವಂಥದ್ದು. Nine six zero six one six two nine six nine ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಎಷ್ಟು ಡಿಫ್ರೆಂಟಾಗಿರುವಂಥ ಒಂದು ಮ್ಯಾಂಗೋ ಡಿಸೈನ್ ಆಗಿರ್ಬೋದು, ಕಾಸು ಡಿಸೈನ್ ಆಗಿರ್ಬೋದು, ಡಿಫ್ರೆಂಟಾಗಿ ಅಂದರೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಹಾಗೆಯೇ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳಿ ನಾನು ಸ್ಕ್ರೀನ್ ಮೇಲೇ ಕೊಟ್ಟಿದ್ದೀನಿ. ಜಸ್ಟ್ ಟ್ವೆಂಟಿಯಿಂದ ಟ್ವೆಂಟಿ ತ್ರೀ ಗ್ರಾಮ್ಸ್ ಒಳಗಿರುವಂಥದ್ದು ಪ್ರತಿಯೊಂದು ಹಾರ ಡಿಸೈನು. ನೋಡೋಕ್ಕೆ ಎಷ್ಟು ಹೆವಿಯಾಗಿ ಕಾಣಿಸ್ತಾ ಇದೆ, ಬಟ್ ಅದು ಜಸ್ಟ್ ಟ್ವೆಂಟಿಯಿಂದ ಟ್ವೆಂಟಿ ತ್ರೀ ಗ್ರಾಮ್ಸಲ್ಲಿ ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಮೆನ್ಸ್ ರಿಂಗ್ಸ್ ಡಿಸೈನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ಶಾಪು ಲೊಕೇಟೆಡ್ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಜಸ್ಟ್ ಫೋರು ಹಾಗೂ ಫೈವ್ ಗ್ರಾಮ್ಸಲ್ಲಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮೆನ್ಸ್ ಡಿಸೈನ್ ನೀವೇನಾದರೂ ಸರ್ಚ್ ಮಾಡ್ತಾ ಇರ್ತೀರ ರಿಂಗ್ಸ್ ಡಿಸೈನ್ ಅಂದರೆ ಈ ಡಿಸೈನ್ ನಿಮಗೋಸ್ಕರ ಅಂತಲೇ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಗ್ರ್ಯಾಂಡಾಗಿ ಹೆವಿಯಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು ವೇರ್ ಮಾಡಿದರೆ. ಜಸ್ಟ್ ಫೋರ್ ಆರ್ ಫೈವ್ ಗ್ರಾಮ್ಸಲ್ಲಿರುವಂಥದ್ದು ನೋಡಿದ್ರೇ ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಗ್ರಾಮ್ಸ್ ಇದೆ ಅಂತ ಅನಿಸುತ್ತೆ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಮೆನ್ಸ್ ಚೈನ್ ಡಿಸೈನು. ಇದು ಬಂದು ಶಾಪು ರತನ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟು ನಿಮಗೆ ಟ್ವೆಲ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ನೂ ಕೂಡ ಕೊಟ್ಟಿದ್ದೀನಿ. ಇತ್ತೀಚೆಗಂತೂ ಎಲ್ಲ ಲೈಕ್ ಮಾಡುವಂಥ ಒಂದು chain design, men's chain design ಅಂತಲೇ ಹೇಳ್ಬೋದು. ಅತಿ ಕಡಿಮೆ ಗ್ರಾಮ್ಸ್ಗೆ ಟ್ವೆಲ್ ಗ್ರಾಮ್ಸಿಗೆಲ್ಲ ಹೆವಿಯಾಗಿ ಕಾಣುವಂತಹ ಚೈನ್ ಏನಾದ್ರು ನೀವು ಸರ್ಚ್ ಮಾಡ್ತಾ ಇರ್ತೀರಂದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಸೊ ನೀವೇನಾದರೂ ವೀಡಿಯೋ ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ನೋಡಿದರೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಪೂರ್ತಿಯಾಗಿ ನೋಡಿದರೆ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಗೊತ್ತಾಗುತ್ತೆ. ಆಗ ನಿಮಗೂ ಕೂಡ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರುವಂತಹ ಒಂದು ತುಳಸಿ ಮಾಲಾ ಡಿಸೈನ್ ಅಂತಲೇ ಹೇಳ್ಬೋದು.
ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಶಾಪ್ ಬಂದು ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಮೈಸೂರಲ್ಲಿರುವಂಥದ್ದು ಶಾಪು. ವೆಯ್ಟು ನಿಮಗೆ ಜಸ್ಟ್ ಟ್ವೆಂಟಿ ಏಯ್ಟ್ ಗ್ರಾಮ್ಸಲ್ಲಿ ಅವೈಲಬಲ್ ಇದೆ. ಹಾಗೆಯೇ nine six zero six one six two ಹಾಗೆಯೇ ನೈನ್ ಸಿಕ್ಸ್ ನೈನ್ ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಇದಂತೂ ನಾವೇನಾದರೂ ಸ್ಯಾರಿಗೆ ಹಾಕೊಂಡಾಗ ಹಾಕ್ತೀವಿ ಅಂತಂದರೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಟೂ ಲೇಯರಲ್ಲಿ ಕಾಣುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ತುಳಸಿ ಮಾಲಾ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಹಾಗೆಯೇ ಸಾಕಷ್ಟು ತುಳಸಿ ಮಾಲಾ ಡಿಸೈನ್ಗಳು ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡಿ ನನ್ನ ಚಾನಲ್ನ. ಹಾಗೆಯೇ ನೀವು ನೋಡ್ತಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುವಂತಹ ಒಂದು ಪಿಕಾಕ್ ಡಿಸೈನಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಬೀಡ್ಸಲ್ಲಿರುವಂತಹ necklace design, antique necklace design. Shop ಬಂದು ನಂದಿ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ ಟ್ವೆಂಟಿ ತ್ರೀ ಗ್ರಾಮ್ಸಲ್ಲಿರುವಂಥದ್ದು. ಹಾಗೆಯೇ ಪ್ರಾಡಕ್ಟ್ ಕೋಡ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಅವರ ಮೊಬೈಲ್ ನಂಬರ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಲೈಟ್ ವೇಟ್ necklace design ಅಂತಲೇ ಹೇಳ್ಬೋದು. ಈ ಡಿಸೈನ್ ಬಂದು ಜಸ್ಟ್ ಲೆವೆನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನಾವೇನಾದರೂ ವೇರ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಅಂತ ನೀವೇ ನೋಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಶಾಪು ನಂದಿ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಹಾಗೆ ಆ್ಯಂಟಿಕಲ್ಲಿ ಏನಾದರೂ ನೀವು ಲೈಟ್ ವೇಟ್ ಜ್ಯುವೆಲ್ರಿ ಕಲೆಕ್ಷನ್ ಏನೋ ಸರ್ಚ್ ಮಾಡ್ತಾ ಇರ್ತೀರಂದರೆ ಈ ವಿಡಿಯೋ ನಿಮಗೋಸ್ಕರ ಅಂತಲೇ ಅಂದ್ಕೊಳ್ಳಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿರುವಂತಹ ರಾಮ್ಲೀಲಾ ಇಯರಿಂಗ್ಸ್ ಡಿಸೈನು, ಗ್ರೀನ್ ಬೀಡ್ಸಲ್ಲಿರುವಂತಹ ರಾಮ್ಲೀಲಾ ಇಯರಿಂಗ್ಸ್ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನಾವೇನಾದರೂ ಕಿವಿಗೆ ವೇರ್ ಮಾಡ್ತೀವಿ ಅಂದರೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ಶಾಪ್ ಬಂದು ನಂದಿ ಜ್ಯುವೆಲರಿ ಶಾಪಲ್ಲಿ ಅವೈ ಶಾಪಲ್ಲಿ ಅವೈಲೇಬಲ್ ಇದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂಥ ವೈಟ್ ಬೀಡ್ಸಲ್ಲಿರುವಂತಹ ರಾಮ್ಲೀಲಾ ಇಯರಿಂಗ್ಸ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಹಾಗೆಯೇ ಇವತ್ತಿನ ಕಲೆಕ್ಷನ್ಗಳು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. Bye bye friends.